ದ್ವೇಷ ಭಾಷಣ ಮಾಡಿದ ತಕ್ಷಣ ನಿಮಗೆ ಕೇಳಕ್ಕೆ ಏನಾಗ್ತದೆ ರೀ? ನೀವು ಕೇಳಿಬಿಡಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ರಿ? Nobody talks, that is a problem here. ಹಾಂ, ಕೇಳಿ ಅಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ರಿ ಅಂತ ಕೇಳಿ.
ಆ ಥರದ ಭಾಷಣ ಬಂದಾಗ ನಾವು ಹಾಕ್ಬೇಕಾದ್ರೆ ವಿವಾದಿತ ಭಾಷಣ ಅಂತಲೇ ಹಾಕ್ತಿರ್ತೀವಿ.
ಹಾಂ, ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಆಗ್ಬೋದಿತ್ತಲ್ಲ. ಹಾಂ, ಕೇಳಿ, ಇದೇ ಕ್ವಶನ್ ಕೇಳ್ರಿ. ಇನ್ನೊಬ್ಬನು ಬಂದು ಹೆದರ್ಕೊಂಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ದೀರ ಅಂತ ಅಷ್ಟು ಒಳಗೊಳಗೆ ಒಳಗೆ ಅವ್ನು ಇದಾಗಿ ಯಾಕೆ ಹಾಕಬೇಕು? ಈ you are wise people, knowledgeable people. If you ask, nobody will do that. Why don't you ask? ಅದೇ, everybody has a role, right? Definitely you are all very good, doing a great role, but you are not questioning. ದ್ವೇಷ ಭಾಷಣ ಮಾಡಿದ ತಕ್ಷಣ ನಿಮಗೆ ಕೇಳಕ್ಕೆ ಏನಾಗ್ತದೆ ರೀ? ನೀವು ಕೇಳಿಬಿಡಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ರಿ? Nobody talks, that is a problem here. ಹಾಂ, ಕೇಳಿ ಅಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ರಿ ಅಂತ ಕೇಳಿ.
ಆ ಥರದ ಭಾಷಣ ಬಂದಾಗ ನಾವು ಹಾಕ್ಬೇಕಾದ್ರೆ ವಿವಾದಿತ ಭಾಷಣ ಅಂತಲೇ ಹಾಕ್ತಿರ್ತೀವಿ.
ಹಾಂ, ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಆಗ್ಬೋದಿತ್ತಲ್ಲ. ಹಾಂ, ಕೇಳಿ, ಇದೇ ಕ್ವಶನ್ ಕೇಳ್ರಿ. ಇನ್ನೊಬ್ಬನು ಬಂದು ಹೆದರ್ಕೊಂಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ದೀರ ಅಂತ ಅಷ್ಟು ಒಳಗೊಳಗೆ ಒಳಗೆ ಅವ್ನು ಇದಾಗಿ ಯಾಕೆ ಹಾಕಬೇಕು? ಈ you are wise people, knowledgeable people. If you ask, nobody will do that. Why don't you ask? ಅದೇ, everybody has a role, right? Definitely you are all very good, doing a great role, but you are not questioning.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.